Hi friends, welcome to my channel. Bhagyalakshmi ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಲೆಸಿ ರೆಸಿಗ್ನೇಷನ್ ಲೆಟರ್ನ ಓದ್ಕೊಂಡು ಮೇಡಮ್ ಏನು ಮೇಡಮ್ ಇದೆಲ್ಲ ಅಂತ ತಾಂಡವ್ ಕೇಳ್ದ ಕೇಳ್ತಾ ಇರ್ತಾನೆ. ಈ ಕಡೆ ಭಾಗ್ಯ ಸುಂದ್ರಿಗೆ ಮಕ್ಕಳನ್ನಿಬ್ಬರನ್ನೂ ಹೊರಗಡೆ ಕರ್ಕೊಂಡು ಹೋಗು ಅಂತ ಸನ್ನೆ ಮಾಡ್ತಾರೆ. ಆಗ ಸುಂದ್ರಿ ತನ್ಮಯ್ ಮತ್ತು ತನ್ವಿನ ಕರ್ಕೊಂಡು ಹೊರಗಡೆ ಹೋಗ್ತಾಳೆ. ಈ ಕಡೆ ಬಾಸ್ ವೈಫ್ ನನಗೆ ಹೇಳಿದ್ದನ್ನೇ ಪದೇ ಪದೇ ಹೇಳೋ ಅಭ್ಯಾಸ ಇಲ್ಲ ತಾಂಡವ್ ಅಂತ ಹೇಳ್ತಾರೆ. ಈ ಕಡೆ Tandav sir, how is this possible, ಏನು ರೀಸನ್ ಇಲ್ದೇ ಈ ಸಡ ಈ ಥರ ಸಡನ್ನಾಗಿ ಟರ್ಮಿನೇಟ್ ಮಾಡಿದ್ರೆ ಹೇಗೆ ಅಂತ ಕೇಳಿದಾಗ ಇವಳು ಏನು ಹೇಳ್ತಿದ್ದಾಳೋ ಅದನ್ನೇ ಫೈನಲ್ ಅಂತ ನಾನು ಕೂಡ ಹೇಳ್ತಾ ಇದ್ದೀನಿ ಅಂತ ಬಾಸ್ ಹೇಳ್ತಾರೆ. ಅದನ್ನು ಕೇಳಿಸ್ಕೊಂಡು Shreshtha, what the hell boss, ನೀವು ತಾನೇ ಇದನ್ನೆಲ್ಲ ಡಿಸೈಡ್ ಮಾಡಬೇಕಾಗಿರೋದು ನೀವು ಅಂತ ಶ್ರೇಷ್ಠ ಹೇಳಿದಾಗ, ಶ್ರೇಷ್ಠ ಮೈಂಡ್ your words, ಮಾತಾಡುವಾಗ ವರ್ಡ್ಸ್ ಮೇಲೆ ಕಂಟ್ರೋಲ್ ಇರಲಿ. ಲುಕ್ ಶ್ರೇಷ್ಠ, ಈ ಕಂಪ್ನಿ ಮೇಲೆ ನನಗೆ ಎಷ್ಟು ಹಕ್ಕಿದೆಯೋ ಅಷ್ಟೇ ಹಕ್ಕು ಅವಳಿಗೂ ಇದೆ. ಸೊ ಅವಳು ಏನು ಹೇಳುತ್ತಿದ್ದಾಳೋ ಅದನ್ನು ಫೈನಲ್ ಫೈನಲ್ ಅಂತ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿದಾಗ Tandav sir, what do what do you mean, rights ಇದೆ ಅಂತಂದರೆ ಏನು ಸರ್, ಅವ್ರು ಬೇಕು ಅಂತ ಹೇಳಿದಾಗ ನೀವು ಬೇಡ ಅಂತ ಹೇಳಿ ಸರ್, ಅವರು ನಿಮ್ಮ ಹೆಂಡತಿ ತಾನೇ, ನೀವು ಹೇಳ್ದಂಗೆ ಅವ್ರು ಕೇಳಬೇಕು ಅಂತ ತಾಂಡವ್ ಇಲ್ಲೂ ಅಧಿಕಾರ ನೋಡುತ್ತಾ ಅಧಿಕಾರ ಚಲಾಯಿಸೋದಕ್ಕೆ ನೋಡ್ತಾನೆ. ತಾಂಡವ್, ನೀವು ಇಲ್ಲದೆ ನೀವು ಇಲ್ಲೇ ಇದನ್ನೇ ಮಿಸ್ಜಡ್ಜ್ ಮಾಡ್ಕೊಂಡಿರೋದು, ಎಲ್ಲ ಗಂಡಸರು ನಿಮ್ಮ ಥರ ಇರೋದಿಲ್ಲ, ಅದರಲ್ಲೂ ಇವ್ರು ಖಂಡಿತ ಹಾಗಲ್ಲ, ಸಂಬಂಧಗಳಿಗೆ ಮೌಲ್ಯಗಳಿಗೆ ಬೆಲೆ ಕೊಡ್ತಾರೆ ಅಂತ ಬಾಸ್ ವೈಫ್ ಹೇಳ್ತಾರೆ. ಆಗ ಮತ್ತೆ ಬಾಸ್, ತಾಂಡವ್ ನಿನಗೆ ವಾರ್ನಿಂಗ್ ಕೊಟ್ಬಿಟ್ಟು ಬಿಟ್ಬಿಡೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ಇದನ್ನೆಲ್ಲ ಕೇಳಿದ ಮೇಲೆ ಅದೆಲ್ಲ ವೇಸ್ಟ್ ಅಂತ ನನಗೆ ಅನ್ನಿಸ್ತಾ ಇದ್ ಅನ್ನಿಸ್ತು. ಅಪ್ಪ ಅಮ್ಮನ ಮಾತು ಕೇಳಿದ ಕೇಳ್ದಿರ ನೀನು ನನ್ನ ಮಾತು ಕೇಳ್ತೀಯಾ ಅಂತ ಬಾಸ್ ಹೇಳ್ತಾರೆ. ಆಗ ಸರ್ ಏನು ಡಿಸಿಷನ್ ಸರ್ ಇದು, ಈ ನಿರ್ಧಾರದ ಬಗ್ಗೆ ನಿಮ್ಗೆ ಓಕೆನಾ ಸರ್? ನಾನು ಈ ಕಂಪ್ನಿಯಲ್ಲಿ ಎಷ್ಟು ವರ್ಷದಿಂದ ಕೆಲಸ ಮಾಡಿದ್ದೀನಿ, ಎಂಥ ಹೈ ಪ್ರೊಫೈಲ್ ಪ್ರಾಜೆಕ್ಟ್ನೆಲ್ಲ ಹ್ಯಾಂಡಲ್ ಮಾಡಿದ್ದೀನಿ, ಎಷ್ಟು ಪ್ರಾಫಿಟ್ ತಂದುಕೊಟ್ಟಿದ್ದೀನಿ ಸರ್, ಎಲ್ಲನೂ ನನ್ನಿಂದಾಗಿ ಅದು ಪಾಸಿಬಲ್ ಆಗಿರೋದು ಸರ್ ಅಂತ ತಾಂಡವ್ ಹೇಳ್ತಾನೆ. ಆಗ yes sir, each and every day ಈ ಕಂಪ್ನಿಗೋಸ್ಕರ ನಾವು ಕಷ್ಟಪಡ್ತಾ ಇದ್ದೀವಿ, ಪಡ್ತಾನೆ ಇದ್ದೀವಿ ಸರ್, ನಮ್ಮನ್ನೇ ಟರ್ಮಿನೇಟ್ ಮಾಡ್ತಿದ್ದೀವಿ ಅನ್ ಅಂತಿದ್ದೀರಾ ಅಂತ ಹೇಳ್ತಿದ್ದೀರಲ್ಲ, this is not really not fair sir ಅಂತ ಶ್ರೇಷ್ಠ ಹೇಳ್ತಾಳೆ. ಸರ್ ನೀವು ನನಗೆ ಎಂಪ್ಲಾಯಿ ಆಫ್ the year ಅಂತ ಅವಾರ್ಡ್ ಬೇರೆ ಕೊಟ್ಟಿದ್ದೀರಾ, ಆ್ಯಂಡ್ ಮೋರ್ ಓವರ್ ತುಂಬ ಕೀ ಪ್ರಾಜೆಕ್ಟ್ನೇ ನಾನು ಹ್ಯಾಂಡಲ್ ಮಾಡ್ತಾ ಇದ್ದೀನಿ ಸರ್, ತುಂಬ ಅರಿಬರಿನಲ್ಲಿ ಈ ಥರ ಡೆಸಿಷನ್ ತೊಗೊಂಡಿದ್ದೀರಾ, ಇದರಿಂದ ನಿಮಗೆ ತುಂಬಾ ಲಾಸ್ ಆಗುತ್ತೆ ಸರ್ ಅಂತ ತಾಂಡವ್ ಹೇಳ್ತಾನೆ. ತಾಂಡವ್ ಪ್ಲೀಸ್, ನಾನು ಈ ಕಂಪ್ನಿ ಬರೀ ದುಡ್ಡಿಗಾಗಿ ಕಟ್ಟಿಲ್ಲ, ಇಲ್ಲಿ ವ್ಯಾಲ್ಯೂಸ್ ಲೈಫ್ಸ್ ಕೂಡ ಮ್ಯಾಟರ್ ಆಗುತ್ತೆ ಅಂತ ಬಾಸ್ ಹೇಳ್ತಾರೆ. ಆಗ ಬಾಸ್ ವೈಫ್, ಬರೀ ದುಡ್ಡಿಗೋಸ್ಕರ ನಾವು ಇದನ್ನೆಲ್ಲ ಮಾಡ್ತಿದ್ದೀವಿ ಅಂತ ನೀವು ಅಂದ್ಕೊಂಡ್ರೆ ಅದು ನಿಮ್ಮ ದಡ್ಡತನ ತಾಂಡವ್, ನೀನು ಭಾಗ್ಯನ ಜೊತೆ ಬದುಕಕ್ಕೆ ಆಗಲ್ಲ ಅಂತ ಅವಳಿಂದ ದೂರ ಬಂದು ಅವಳಿಗೆ ಡೈವರ್ಸ್ ಕೊಟ್ಟರು ಕೊಟ್ಟು ಶ್ರೇಷ್ಠನ ಮದುವೆ ಅದೇ ಅಷ್ಟೇ ಅಲ್ಲ, ಅದು ಇಷ್ಟೆಲ್ಲ ಆದಮೇಲೂ ಕೂಡ ಭಾಗ್ಯಂಗೆ ತೊಂದರೆ ಕೊಡೋದಕ್ಕೆ ಶುರು ಮಾಡಿದೆ ಅಂತ ಬಾಸ್ ವೈಫ್ ಹೇಳಿದಾಗ ಅಲ್ಲಿರೋ ಎಂಪ್ಲಾಯೀಸ್ ಎಲ್ರೂ ತುಂಬಾ ಶಾಕ್ ಆಗುತ್ತೆ. ಅದರಲ್ಲಿ ಗೌರವ್, ಏನು ಸರ್ ಭಾಗ್ಯ ಏನು ಸರ್ ಭಾಗ್ಯ ಮೇಡಮ್ ತಾಂಡವ್ ಅವ್ರ ವೈಫಾ ಅಂತ ಗೌರವ್ ಕೇಳ್ತಾನೆ. ಆಗ ಅಲ್ಲಿರೋ ಸ್ಟಾಫ್ಗೆ ಎಲ್ರಿಗೂ ತುಂಬಾ ಶಾಕ್ ಆಗುತ್ತೆ. ಆಗ ತಾಂಡವ್ ಅದೆಲ್ಲ ಮುಗ್ದೋಗಿರೋ ವಿಷಯ ಇವಾಗ ಅಂತ ತಾಂಡವ್ ಹೇಳಿದಾಗ, ಸರಿ ಹಾಗಾದರೆ ಮುಗ್ದೋಗಿರೋ ವಿಷಯ ಬೇಡ, ಇವಾಗಿನ ವಿಷಯ ಮಾತಾಡೋಣ. ಇವಾಗ ಸ್ವಲ್ಪ ಹೊತ್ತಿನ ಮುಂಚೆ ಭಾಗ್ಯನ ಬಗ್ಗೆ, ಭಾಗ್ಯನ ಮಿಡ್ಲ್ ಕ್ಲಾಸ್ ಲೈಫ್ ಬಗ್ಗೆ ಮಾತಾಡಿದ್ರಲ್ಲ, what is that mean ಅಂತ ಬಾಸ್ ವೈಫ್ ಹೇ ಕೇಳ್ತಾರೆ. ಆಗ ಬಾಸ್ ಕೂಡ ನಾವೆಲ್ಲರೂ ಅಲ್ಲಿಂದನೇ ಬಂದು ಈ ಸ್ಟೇಜ್ಗೆ ನಿಂತಿರೋದು. ಅಷ್ಟೇ ಯಾಕೆ ತಾಂಡವ್, ನಿಮ್ಮ ಅಪ್ಪ ಅಮ್ಮನ್ನೇ ಕೇಳು, ಎಷ್ಟು ಕಷ್ಟಪಟ್ಟು ನಿಮ್ಮನ್ನು ಬೆಳೆಸಿದ್ದಾರೆ ಅಂತ ಬಾಸ್ ಹೇಳ್ತಾರೆ. ನಂತರ ಬಾಸ್ ವೈಫ್ ಒಳ್ಳೆ ಕಂಪ್ನಿಯಲ್ಲಿ ಕೆಲಸ, ಬಾಯಲ್ಲಿ ನಾಲ್ಕು ಅಕ್ಷರ ಇಂಗ್ಲೀಷ್ ಬಂದ ತಕ್ಷಣ ನೀವಿಬ್ಬರೂ ದೊಡ್ಡ ಮನುಷ್ಯರಾಗೋದಿಲ್ಲ. ನೀನು ಚೆನ್ನಾಗಿರಬೇಕು ಅಂದರೆ ಮನೇಲಿರೋ ಹೆಂಡತಿ ನಿನಗೆ ಚೆನ್ನಾಗಿ ಮಾಡಿ ಮಾಡಿ ನೋಡ್ಕೋಬೇಕು. ನಿನ್ನ ಇಷ್ಟ ವ ಇಷ್ಟು ವರ್ಷ ಭಾಗ್ಯನ ಜೊತೆಗೆ ಚೆನ್ನಾಗಿ ನೆಮ್ಮದಿಯಾಗಿ ಸಂಸಾರ ಮಾಡ್ತಿದ್ದೆಲ್ಲ, ಆ ವಿಷಯಕ್ಕೆ ಭಾಗ್ಯಂಗೆ ನೀನು thanks ಹೇಳಬೇಕು ಅಂತ ಬಾಸ್ ವೈಫ್ ಹೇಳಿಬಿಟ್ಟು ನಂತರ ಬ ಮತ್ತೆ ಬಾಸ್ ವೈಫ್ ನಕ್ಬಿಟ್ಟು, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ತಾಂಡವ್, ನೀನು ಭಾಗ್ಯಂಗೆ ಲೈಫ್ ಕೊಟ್ಟಿಲ್ಲ, ಭಾಗ್ಯ ನಿಂಗೆ ಲೈಫ್ ಕೊಟ್ಟಿದ್ದಾಳೆ. ನಿನ್ನಂಥ ಈಗೋ ಪರ್ಸನ್ನ ಸಹಿಸ್ಕೊಂಡಿರೋದಕ್ಕೆ ನಿನ್ನ ನೀನು ಅವಳಿಗೆ thanks ಹೇಳಲೇಬೇಕು. ಈ ಥರ ವ್ಯಾಲ್ಯೂ ಇಲ್ದಿರೋ ಕಂಪ್ ಕಂಪ್ನಿ ಪರ್ಸನ್ ನಮ್ಮ ಕಂಪ್ನಿಗೆ ಬೇಡ ಅಂತ ಬಾಸ್ ಹೆ ಬಾಸ್ ವೈಫ್ ಹೇಳಿದಾಗ, ಸರ್ ಇವರೇನೋ ಎಮೋಷ್ನಲ್ ಆಗಿ ಮಾತಾಡ್ತಿದ್ದಾರೆ ಸರ್, ನೀವೇನಾದರೂ ನೀವಾದರೂ ಸ್ವಲ್ಪ ಪ್ರಾಕ್ಟಿಕಲಾಗಿ ಯೋಚನೆ ಮಾಡಿಬಿಟ್ಟು ಮಾತಾಡಿ. ಈ ಥರ ಒಬ್ಬ ಮ್ಯಾನೇಜರ್ನ ಹಾಗೆ ಇಂಥ ಶ್ರೇಷ್ಠನಂತ ಒಬ್ಬ ಒಳ್ಳೆ ವರ್ಕರ್ನ ನೀವು ಟರ್ಮಿನೇಟ್ ಮಾಡಿದ್ರೆ ನಿಮ್ಮ ಕಂಪ್ನಿ ಮೇಲೆ ಎಂಥ ಇಂಪ್ಯಾಕ್ಟ್ ಬೀಳುತ್ತೆ ಅಂತ ನಿಮಗೆ ಗೊತ್ತಿಲ್ವಾ ಸರ್ ಹೇಳಿ ಅಂತ ತಾಂಡವ್ ಕೇಳಿದಾಗ, ಏನು ತಾಂಡವ್, ನಾನು ಕೂಡ ಹಾಗೆ ಅಂದ್ಕೊಂಡಿದ್ದೆ, ನಮ್ಮಿಬ್ಬರನ್ನ ಕೆಲಸದಿಂದ ತೆಗೀರಿ ಅಂತ ಇವಳು ತುಂಬ ಹಿಂದೆ ತುಂಬ ಸರಿ ಹೇಳಿದ್ಲು. ಬಟ್ ನಾನು ಆವಾಗ ತುಂಬಾ ನಾನು ಡಿ ಡಿಫೆನ್ಸ್ ಮಾಡ್ಕೊತಾ ಬರ್ತಾನೆ ಇದ್ದೆ. ಇನ್ಫ್ಯಾಕ್ಟ್ ತಾಂಡವ್ ಮತ್ತು ಶ್ರೇಷ್ಠ ಈ ಕಂಪ್ನಿ ಆಸ್ತಿ ಏನೋ ಬುದ್ಧಿ ಹೇಳಿದರೆ ಅಂತ ಬುದ್ಧಿ ಹೇಳಿದರೆ ಸರಿ ಹೋಗ್ತಾರೆ ಅಂತ ನಾನು ಇವಳಿಗೆ ಬುದ್ಧಿ ಹೇಳ್ತಾನೆ ಬಂದಿದ್ದೆ. ಬಟ್ ಆ ಹೋಪ್ ಎಲ್ಲ ಹೋಯಿತು ತಾಂಡವ್. ಇವಾಗ ಇನ್ಫ್ಯಾಕ್ಟ್ ನೀನೇ ಮಾಡ್ಕೊಂಡಿರೋ ಡ್ಯಾಮೇಜ್ ಇದು, ನಾನೇನು ಮಾಡೋಕ್ಕಾಗಲ್ಲ, ನೀನಷ್ಟೇ ಅಲ್ಲ ತಾಂಡವ್, ಇದರಲ್ಲಿ ಶ್ರೇಷ್ಠ ನಿನ್ನ ವಿಷಯನೂ ಇದೆ ಅಂತ ಬಾಸ್ ಹೇಳಿದಾಗ, ಸರ್ ಇದು ಹೇಗಾಗುತ್ತೆ ಸರ್, ನಾನು ತಾಂಡವ್ ನಮ್ಮ ಪರ್ಸ್ನಲ್ ಲೈಫಲ್ಲಿ ಏನೋ ಒಂದು ಡಿಸಿಷನ್ ತೊಗೊಂಡಿದ್ದೀವಿ, ಅದರಿಂದ ಕಂಪ್ನಿಗೆ ಏನು ಎಫೆಕ್ಟ್ ಆಗುತ್ತೆ ಸರ್, ಒಂದು ವಿಷಯ ಹೇಳಿ, ಈ ರೂಲ್ಸ್ ಕಂಪ್ನಿ ಪಾಲಿಸಿಯಲ್ಲಿ ಏನಾದರೂ ಇದೆಯಾ ಅಂತ ಶ್ರೇಷ್ಠ ಕೇಳ್ತಾಳೆ. ಅದನ್ನು ಕೇಳಿಸ್ಕೊಂಡು ಬಾಸ್ ವೈಫ್, ಓ ನೀನು ಇವಾಗ ಈ ದ ಆ ದಾರಿನಲ್ಲಿ ಬರ್ತಾ ಇದೆಯಾ, ನಾನು ಅದೇ ದಾರಿನಲ್ಲೇ ಬರ್ತೀನಿ, ನಮ್ಮ ಕಂಪ್ನಿ ಪಾಲಿಸಿ ಪ್ರಕಾರ ಗಂಡ ಹೆಂಡತಿ ಒಂದೇ ಕಂಪ್ನಿಯಲ್ಲಿ ಕೆಲಸ ಮಾಡೋ ಹಾಗೆ ಇಲ್ಲ, ಇವಾಗ ನೀನು ಮತ್ತು ತಾಂಡವ್ ಗಂಡ ಹೆಂಡತಿ ಹಾಗೆ ನೋಡಿದರೆ ನೀವಿಬ್ಬರು ಇಲ್ಲಿ ಇವಾಗ ಇಲ್ಲಿ ಕೆಲಸ ಮಾಡೋ ಹಾಗೆ ಇಲ್ಲ, ಎಚ್ ಆರ್ ಮಹೇಶ್ ನಾನು ಕರೆಕ್ಟಾಗಿ ಹೇಳ್ತಿದ್ದೀನಿ ತಾನೇ ಅಂತ ಹೆಚ್ ಆರ್ ಹತ್ರ ಬಾಸ್ ವೈಫ್ ಕೇಳಿದಾಗ, ಎಸ್ ಮೇಡಮ್ ಇದಕ್ಕೆಲ್ಲ ಒಪ್ಕೊಂಡೆ, ಅವರಿಬ್ಬರು ಅಪಾಯಿಂಟ್ಮೆಂಟ್ಗೆ ಸೈನ್ ಹಾಕಿರೋದು ಅಂತ ಹೇಳ ಹೇಳ್ತಾರೆ. ಆ ಹುಡುಗ ನಂತರ ಬಾಸ್ ವೈಫ್ ಮತ್ತು ಶ್ರೇಷ್ಠ ತಾಂಡವ್ ಇವಾಗ ಅರ್ಥ ಆಯ್ತಾ ಅಂತ ಅನ್ಕೊತೀನಿ, ಇನ್ನೊಂದು ಕ್ಷಣನೂ ನಮ್ಮ ಕಣ್ಮುಂದೆ ಇರಬೇಡಿ, just get out of the this place ಅಂತ ಬಾಸ್ ವೈಫ್ ಹೇಳ್ತಾರೆ. ಮತ್ತು Tandav sir please sir try to understand sir, please sir, an we can have a decision sir please ಅಂತ ತಾಂಡವ್ ಹೇಳಿದಾಗ ತಾಂಡವ್ ಪ್ಲೀಸ್ ಅಂತ ಬಾಸ್ ಹೇಳ್ತಾರೆ. ಆಗ ಮತ್ತೆ ಸರ್ ಅಂತ ಶ್ರೇಷ್ಠ ಹೇಳ್ತಿರುವಾಗ, ಏನು ಇವಾಗ ಹೊರಡ್ತಿರೋ ಇಲ್ಲ ಸೆಕ್ಯೂರಿಟಿನ ಬರೋಕ್ಕೆ ಕೇಳ ಹೇಳ ಅಂತ ಬಾಸ್ ವೈಫ್ ಕೇಳ್ತಾರೆ. ನಂತರ ಶ್ರೇಷ್ಠ ತಾಂಡವ್ ಮುಖ ನೋಡಿದಾಗ ತಾಂಡವ್ ನಡಿ ಅಂತ ಹೇಳ್ತಾರೆ. ಆಗ ಅವರಿಬ್ಬರು ಅಲ್ಲಿಂದ ಹೊರಟೋಗ್ತಾರೆ. ಈ ಕಡೆ ಕುಸುಮ ಮತ್ತು ಭಾಗ್ಯ ಎಲ್ಲ ತುಂಬ ಬೇಜಾರಲ್ಲಿ ಇರೋದನ್ನ ನೋಡಿಕೊಂಡು ಭಾಗ್ಯ, ಕುಸುಮ ಅವರೇ ನೀವೇನು ಬೇಜಾರು ಮಾಡ್ಕೋಬೇಡಿ, ಭಾಗ್ಯ ನೀನೇನು ಇನ್ನೂ ನಿಂತ್ಕೊಂಡೇ ಇದೆಯಾ, ಹೋಗಿ ನಿನಗೆ ಏನೇನು ಬೇಕು ಎಲ್ಲ ಗ್ರೋಸರಿನೇ ತೊಗೊಂಡು ಬಾರಮ್ಮ ಅಂತ ಭಾಗ್ಯ ಬಾಸ್ ವೈಫ್ ಹೇಳಿದಾಗ ಸರಿ ಮೇಡಮ್ ಅಂತ ಹೇಳಿಬಿಟ್ಟು ಭಾಗ್ಯ ಅಲ್ಲಿಂದ ಹೊರ ಹೊರಗಡೆ ಹೋಗ್ತಾಳೆ.
ಈ ಕಡೆ ಶ್ರೇಷ್ಠ ಮತ್ತು ತಾಂಡವ್ ಅವರ ಅವರವರ ಥಿಂಗ್ಸ್ನೆಲ್ಲ ಪ್ಯಾಕ್ ಮಾಡ್ಕೊತಾ ಇರಬೇಕಾದ್ರೆ ಮಿಕ್ಕಿರೋ ಎಲ್ಲ ಎಂಪ್ಲಾಯೀಸ್ ಇಬ್ಬರೂ ಆಡಿಕೊಂಡು ಕೊನೆಗೆ ನಮ್ಮ ಆಫೀಸಿಂದ ದೊಡ್ಡ ತಲೆನೋವು ಹೋಯ್ತಪ್ಪ, ಶ್ರೇಷ್ಠ ಯಾವಾಗ ನೋಡಿದ್ರು ಇದು ಸರಿ ಇಲ್ಲ ಅದು ಸರಿ ಇಲ್ಲ ಅಂತ ಹೇಳ್ತಾ ಇರ್ತಾಳೆ, ಒಳ್ಳೆ ದೆವ್ವ ಬಂದಂಗೆ ಆಡೋಳು ಅಂತ ಒಬ್ಬ ಹೇಳ ಹೇಳ್ತಾ ಇರ್ತಾನೆ. ತಾಂಡವ್ ಏನು ಕಡಿಮೆ, ತಾಂಡವ್ ಏನು ಕಡಿಮೆನಾ, ಇರಿಟೇಷನ್ಗೆ ಇನ್ನೊಂದು ಹೆಸರೇ ಈ ತಾಂಡವ್, ಯಾವಾಗಪ್ಪ ಈ ಮ್ಯಾನೇಜರ್ ಚೇಂಜ್ ಆಗ್ತಾರೆ ಅಂತ ಕಾಯ್ತಾ ಇದ್ದೆ ಅಂತ ಇನ್ನೊಬ್ಬ ಹೇಳಿದ್ರೆ, ಹೌದು ಕಣೋ ಇವಾಗಂತೂ ಒಳ್ಳೆ ಫ್ರೀಡಮ್ ಅಂತ ಈ ಅಪ್ಪ ಈ ಅಪ್ಪನ ಜೊತೆಗೆ ಮೀಟಿಂಗ್ ಕೂತ್ಕೊಳ್ಳೋಕ್ಕೆ ಆಗ್ತಿರ್ಲಿಲ್ಲ, ಒಳ್ಳೆ ಟಾರ್ಚರ್ ಆಗ್ತಿತ್ತು ಅಂತ ಇವ್ರು ಮಾತಾಡೋದನ್ನೆಲ್ಲ ತಾಂಡವ್ ಕೇಳಿಸ್ಕೊಂಡು, ಏ ಇಡಿಯಟ್ ಏನು ಬೊಗಳ್ತಿದ್ಯಾ ಅಂತ ಕೇಳಿದ್ರೆ ಈ ಕಡೆ ಶ್ರೇಷ್ಠ ಕೂಡ ಏನು ಬಾಯಿ ಬಂದಂಗೆ ಮಾತಾಡ್ತಿದ್ರ, just go back your work stupid ಅಂತ ಶ್ರೇಷ್ಠ ಹೇಳ್ತಾಳೆ. ನಂತರ ಅಲ್ಲಿರೋರೆಲ್ಲ ಹೊರಟು ಹೊರಟೋಗ್ತಾರೆ. ಈ ಕಡೆ ತಾಂಡವ್ ಕಂಡೋ ಕಂಡ್ಕೊಂಡವರೆಲ್ಲ ನಮ್ಮನ್ನು ನೋಡಾಡ್ಕೊಳ್ಳೋ ಥರ ಆಯಿತು ಅಂತ ತಾಂಡವ್ ಹೇಳ್ತಿರುವಾಗ ಅಲ್ಲಿಗೆ ಗೌರವ್ ಬರ್ತಾನೆ. ಏನು ಅಂತ ತಾಂಡವ್, ಏನು ದೊಡ್ಡ ಯಜಮಾನ್ ಥರ ಕೇಳ್ತಿದ್ದೀಯಾ ಸರ್, ನೀವೇ ಭಾಗ್ಯ ಮೇಡಮ್ಮ ಮೇಡಮ್ ವೈಫಾ ಅಂತ ನನಗೆ ಗೊತ್ತಿರಲಿಲ್ಲ, ನೀವು ಎಷ್ಟು ದಿನ ಸಖತ್ತಾಗಿದೆ ಸಖತ್ತಾಗಿದೆ ಅಂತ ತಿಂತಾ ಇರೋ ಫುಡ್ ನಿಮ್ಮ ಎಕ್ಸ್ ವೈಫ್ ಪ್ರಿಪೇರ್ ಮಾಡ್ತಾಯಿದ್ರು ನೋಡಿ ಸರ್, ಓ ಅದಕ್ಕೇನೆ ಸರ್ ನೀವು ಎಕ್ಸ್ಟ್ರಾ ಫುಡ್ ನಾನು ಆರ್ಡರ್ ಮಾಡಿದಾಗ ನಿಮಗೂ ಬೇಕಾ ಅಂತ ಕೇಳಿದಾಗ ನೀವು ಕೂಗಾಡಿದ್ದು, ಆದರೂ ಸರ್ ನೀವು ಭಾಗ್ಯ ಮೇಡಮ್ನ ಬಿಡಬಾರ್ದಿತ್ತು ಸರ್, ನಿಮಗೆ ಅವರೇ ಬೆಸ್ಟ್, ನೀವು ಸುಮ್ಮನೆ ಲಾಸ್ ಮಾಡ್ಕೊಂಡ್ರಿ ಅನಿಸ್ತು ಅನಿಸ್ತಿದೆ ಅಂತ ಗೌರವ್ ಹೇಳಿದಾಗ ಅದನ್ನು ಕೇಳಿಸ್ಕೊಂಡು ನನ್ನ ಲೈಫ್ ಬಗ್ಗೆ ಡಿಸೈಡ್ ಮಾಡೋಕ್ಕೆ ಯಾವನೋ ನೀನು, ನನ್ನ ಲೈಫಲ್ಲಿ ಯಾವುದು ಬೆಸ್ಟ್ ಯಾವುದು ವರ್ಸ್ಟ್ ಅಂತ ನೀನೇನಾ ನಾನೇನಾದರೂ ನಿನ್ನ ಬಗ್ಗೆ ನಿನ್ನ ಕೇಳಿದ್ನಾ, ನೀನು ಯಾಕೆ ಅಷ್ಟೊಂದು ನಿನ್ನ ಕೆಲಸ ಎಷ್ಟಿದೆಯೋ ಅಷ್ಟು ನೋಡ್ಕೊ, ಅದನ್ನು ಬಿಟ್ಟು ನನ್ನ ಲೈಫ್ ಬಗ್ಗೆ ಮಾತಾಡೋಕ್ಕೆ ಬರಬೇಡ ಅಂತ ಹೇಳಿ ಸುಮ್ಮನೆ ಇರೋದೆಲ್ಲ ಜಸ್ಟ್ ಗೆಟ್ ಔಟ್ ಅಂತ ಹೇಳಿ ತಾಂಡವ್ ಕಿರ್ಚ್ತಾನೆ. ಆಗ ಗೌರವ್ ಅಲ್ಲಿಂದ ಹೊರಟೋಗ್ತಾನೆ. ಈ ಕಡೆ ಶ್ರೇಷ್ಠ ನೋಡಿ ತಾಂಡವ್ ಅವಳು ಒಬ್ಳಿಂದ ನಾವೆಲ್ಲ ಎಷ್ಟು ಅನುಭವಿಸ್ತಿದ್ದೀವಿ, ಅವಳನ್ನ ಮಾತ್ರ ನಾನು ಸುಮ್ಮನೆ ಬಿಡಬಾರ್ದು ಅಂತ ಶ್ರೇಷ್ಠ ಹೇಳ್ತಾಳೆ. ಒಂದು ಆಪರ್ಚುನಿಟಿ ಸಿಗಲಿ ಶ್ರೇಷ್ಠ, ಮತ್ತೆ ಎದ್ದೇಳಕ್ಕೆ ಆಗಬಾರ್ದು, ಆಗ ಮಾಡ್ತೀನಿ ಅಂತ ತಾಂಡವ್ ಹೇಳ್ತಾಳೆ. ಅದೇ ಟೈಮಲ್ಲಿ ಕುಸುಮ ಅಲ್ಲಿಗೆ ಬರ್ತಾಳೆ. ಕುಸುಮ ನೋಡ್ಕೊಂಡು ಬಂದು ನೋಡಿಕೊಂಡು ಬಂದ್ಯಾ ಅಮ್ಮ ಬಾ, ಇನ್ನೇನಾದರೂ ಅವಮಾನ ಮಾಡೋದಿತ್ತಾ, ನೀನು ಮಾಡಿಬಿಟ್ಟು ಹೋಗು ಅಂತ ತಾಂಡವ್ ಹೇಳ್ದಾಗ ಕುಸುಮ ಹತ್ರ ಬಂದು ತಾಂಡವ್ ಹೆಗಲ ಮೇಲೆ ಕೈ ಹಾಕಿ, ಇಲ್ಲ ಕಣೋ ನೀನು ನೋಡಿದ್ರೆ ನನಗೆ ತುಂಬಾ ಸಂಕಟ ಆಗ್ತಿದೆ ತಾಂಡವ್, ಅವತ್ತು ಪುರೋಹಿತರು ಹೇಳಿದ್ದು ನಿನಗೆ ನೆನಪಿದ್ಯಾ, ಭಾಗ್ಯ ನಿನ್ನ ಜೀವನದಿಂದ ಹೊರಟೋದ್ರೆ ನಿನ್ನ ಜೀವನದಲ್ಲಿರೋ ಭಾಗ್ಯ ಎಲ್ಲ ಹೊರಟೋಗುತ್ತೆ ಅಂತ ಹೇಳಿದರು, ಇವಾಗ ನೋಡು ನಿನ್ನ ಪರಿಸ್ಥಿತಿ ಅಂತ ಕುಸುಮ ಹೇಳಿದಾಗ ತಾಂಡವ್ ನಕ್ಬಿಟ್ಟು ಅಂದ್ಕೊಂಡೆ ಅಂದ್ಕೊಂಡೆ ಯಾಕಿನ್ನು ಈ ಡೈಲಾಗ್ ಬಂದಿಲ್ಲ ಅಂತ ನಿನ್ನ ಮಗಳನ್ನ ಉಗ್ಳಿ ಹೊಗ್ಳಿ ಹೊಗ್ಳಿ ಯಾಕೆ ನಾಟಕ ಏರ್ಸಿಲ್ಲ ಅಂತ ಅಂದ್ಕೊಂಡೆ, ವೆರಿ ಗುಡ್ ಬಂತಲ್ಲ ಆ ಡೈಲಾಗು ನೋಡಮ್ಮ, ಆ ಎಮ್ಮೆ ನನ್ನ ಲೈಫಲ್ಲಿರೋ ಅದೃಷ್ಟ ಅಲ್ಲ ದುರಾದೃಷ್ಟ, ನನ್ನ ಲೈಫಲ್ಲಿರೋ ಶನಿ ಅವಳು ನೋಡು, ನಿನ್ನ ಪುರಾಣ ಕೇಳೋಷ್ಟು ಟೈಮ್ ಇಲ್ಲ ನನಗೆ, ಪೇಷನ್ಸು ಇಲ್ಲ ನನಗೆ, ಶ್ರೇಷ್ಠ ನಡಿ ಹೋಗೋಣ ಅಂತ ಹೇಳ್ಬಿಟ್ಟು ಲಗೇಜ್ನ ಪ್ಯಾಕ್ ಮಾಡಿಕೊಂಡು ಅಲ್ಲಿಂದ ಹೊರ ಶ್ರೇಷ್ಠ ಹೊರಟೋಗ್ತಾರೆ. ಶ್ರೇಷ್ಠ ಮತ್ತು ತಾಂಡವ್ ಹೊರಟೋಗ್ತಾರೆ. ಎಂಟ್ರೆನ್ಸಲ್ಲಿ ಭಾಗ್ಯ ಒಳಗಡೆ ಬರ್ತಾ ಇದ್ದರೆ ತಾಂಡವ್ ಮತ್ತು ಶ್ರೇಷ್ಠ ಹೊರಗಡೆ ಹೋಗ್ತಾ ಇರ್ತಾರೆ. ಆಗ ತಾಂಡವ್ ನಾನು ಸೋಲೋದನ್ನು ನೀವು ನೋಡಬೇಕು ಅಂತ ಪಾಪ ಕಾಯ್ತಾ ಇದ್ರಿ, ಆದರೆ ನಾನು ಸೋಲೋ ಮಾತೇ ಇಲ್ಲ, ಸುಮ್ಮನೆ ಕೂರೋ ಮಾತೇ ಇಲ್ಲ ಅಂತ ಅವತ್ತು ಸ ಅವತ್ತೊಂದು ಸರಿ ಭಾಗ್ಯ ಹೇಳಿದ್ದ ಹಾಗೆ ತಾಂಡವ್ ಅದಕ್ಕೇನೇ ಏನೇನು ಮಾಡ್ತೀಯಾ, ನೀನೇನು ಮಾಡೋ ಮಾಡೋಕ್ಕಾಗತ್ತೆ ಅಂತ ಹೇಳಿ ಕೇಳ್ತಾ ಇದ್ದಿದ್ದನ್ನ ನೆನಪಿಸ್ಕೊಂಡು ನಾನು ನೆನಪಿಸ್ಕೊಳ್ತಾ ಇರ್ತಾನೆ. ಭಾಗ್ಯ ತಾಂಡವ್ ಶ್ರೇಷ್ಠ ಆಫೀಸಿಂದ ಹೊರಗಡೆ ಹೋಗ್ತಾ ಹೊರಗಡೆ ಒಂದು ಕಾಲಿಟ್ಟರೆ ಭಾಗ್ಯ ಒಂದು ಆಫೀಸ್ ಒಳಗಡೆ ಕಾಲಿಡ್ತಾಳೆ. ಹಾಗೆ ನಡೆ ನಡೆ ಮುಂದೆ ನಡೆ ಮುಂದೆ ಅಂತ ಒಂದು ಸಾಂಗ್ ಪ್ಲೇ ಆಗತ್ತೆ. ಈ ಕಡೆ ಶ್ರೇಷ್ಠ ಮತ್ತು ತಾಂಡವ್ ಮನೆ ಒಳಗಡೆ ಬಂದು ಕೈಲಿರೋ ಥಿಂಗ್ಸ್ನ ಬಿಸಾಕ್ಬಿಟ್ಟು, ಆ ಲೇಡಿಗೆ ಸ್ವಂತ ಬುದ್ಧಿನೇ ಇಲ್ವಾ, ಭಾಗ್ಯಂಗೋಸ್ಕರ ನಮ್ಮನ್ನು ಕೆಲಸದಿಂದ ತೆಗೆದಾಕ್ತಾರೆ ಅಂದರೆ ನನಗೆ ನಂಬಕ್ಕಾಗ್ತಾ ಇಲ್ಲ ಅಂತ ಶ್ರೇಷ್ಠ ಹೇಳಿದಾಗ, ಬಿಡು ಶ್ರೇಷ್ಠ ಹಾಳಾಗೋಗ್ಲಿ, ಅತ್ತೆಗೆ ಏನು ಗೊತ್ತು ಕತ್ ಕಸ್ತೂರಿ ಪರಿಮಳ ಅನ್ನೋ ಒಂದು ಗಾದೆ ಇದೆಯಲ್ಲ, ಅದು ನಮಗೆ ನಮಗೂ ಸರಿಗೆ ಆಗಿರೋದು, ನಮ್ಮ ವ್ಯಾಲ್ಯೂಗೂ ವ್ಯಾಲ್ಯೂ ಏನು ಅಂತ ಗೊತ್ತಿಲ್ಲ ಅವರಿಗೆ ಅಂತ ತಾಂಡವ್ ಕೇಳ್ತಾನೆ. ಆಗ ಅಂದರೆ ಏನು ನಿನ್ನ ಮಾತಿನ ಅರ್ಥ ಅಂತ ಶ್ರೇಷ್ಠ ಕೇಳ್ತಾಳೆ. ಏನೂ ಇಲ್ಲ ಶ್ರೇಷ್ಠ ಸರ್ ಅವರ ವೈಫ್ ಹಾಗೆ ಆ ಎಮ್ಮೆ ಭಾಗ್ಯ ಏನು ಅಂದ್ಕೊಂಡಿದ್ದಾರೆ ಅಂದರೆ, ನನ್ನ ಜಗತ್ತಿನಲ್ಲಿ ಬೇರೆ ಎಲ್ಲೂ ಕೆಲಸ ಸಿಗಲ್ಲ, ಅದೊಂದೇ ಕಂಪ್ನಿ ನನ್ನ ಹಣೆಯಲ್ಲಿ ಬರೆದಿರೋದು ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ, ಅದಕ್ಕೆ ಏನು ಕೆಲಸ ಕಡಿಮೆನಾ ಅಂತ ತಾಂಡವ್ ಹೇಳ್ತಾನೆ. ಅಂದರೆ ತಾಂಡವ್ ನಿನ್ನ ಹತ್ರ ಬೇರೆ ಆಫರ್ ಇದೆಯಾ ಅಂತ ಕೇ ಶ್ರೇಷ್ಠ ಕೇಳ್ತಾಳೆ. ಇದೆಯಾ ಏನು ಬೇಜಾನ್ ಇದೆ, ನನ್ನ ಮೇ ನನ್ನ ಇಮೇಲಲ್ಲಿ ಜಾಬ್ ಆಫರ್ಸ್ ಕೊಳಿತಾ ಬಿದ್ದಿದೆ, ಆ ಅಹಂಕಾರನೆಲ್ಲ ಇಳಿಸೋದಕ್ಕೆ ಏನು ಮಾಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು ಅಂತ ತಾಂಡವ್ ಹೇಳ್ತಾನೆ. ಅಂದರೆ ನಾವು ತಲೆ ಕೆಡಿಸ್ಕೋಬೇಕಾಗಿಲ್ಲ ಅಂತ ಶ್ರೇಷ್ಠ ಹೇಳಿದಾಗ, ಖಂಡಿತ ಇಲ್ಲ ಶ್ರೇಷ್ಠ, ನನ್ನ ವ್ಯಾಲ್ಯೂ ಗೊತ್ತಿರೋದು ಕಂಪ್ನಿಗಳು ಸಾವಿರ ಗಟ್ಟಲೆ ಇದೆ, ಇದು ಒಂದು ಒಳ್ಳೆ ಪೊಸಿಷನ್ ಕೊಟ್ಟು ಡಬಲ್ ಹೈಕ್ ಕೊಡ್ತಾರೆ, ನೋಡ್ತಾ ಇರು. ನಾನೇನಾದರೂ ಆ ಎಂ ಎ ಭಾಗ್ಯ ಅಂತ ಭಾಗ್ಯಂತರ ಅನ್ಎಜುಕೇಟೆಡ್ ಅಥವಾ ಸ್ಕಿಲ್ ಇಲ್ವಾ, ನಾಳೆ ನಾಳೆನೇ ಒಳ್ಳೆ ಕೆಲಸ ಸಿಗುತ್ತೆ, ನೋಡ್ತಾ ಇರು ಅಂತ ತಾಂಡವ್ ಹೇಳಿದಾಗ, ಸೂಪರ್ ತಾಂಡವ್, ನಮ್ಮಿಬ್ಬರು ಕೆಲಸ ಹೋಯ್ತಲ್ಲ ಅಂತ ತುಂಬಾ ಭಯ ಆಗ್ತಿತ್ತು ಅಂತ ಶ್ರೇಷ್ಠ ಹೇಳಿದಾಗ, ಭಯ ಪಡೋ ಅವಶ್ಯಕತೆ ಇಲ್ಲ ಶ್ರೇಷ್ಠ, ಅವರು ಇವರು ಇಲ್ಲ ಅಂದರೆ ಇನ್ನೊಬ್ಬರು ನನಗೆ ಅಷ್ಟೇ ಅಲ್ಲ ನಿನಗೂ ಸೇರಿಸಿ ಕೆಲಸ ಕೊಡಿಸ್ತೀನಿ ಅಂತ ತಾಂಡವ್ ಹೇಳಿದಾಗ, thank you so much Tandav ಅಂತ ಶ್ರೇಷ್ಠ ಶ್ರೇಷ್ಠ ಹೇಳ್ತಾಳೆ. ಏನು ಹೇ ಗೆದ್ದು ಎಲ್ಲಿ ನನಗೆ ವರ್ಕ್ ಇಲ್ಲ ಅಂತ ಹೇಳಿದ್ರು ಅಲ್ಲೇ ನಾನು ಗೆದ್ದು ತೋರಿಸ್ತೀನಿ, ನನ್ನ ಕಾನ್ಫಿಡೆನ್ಸ್ ಆ ಎಮ್ಮೆ ಭಾಗ್ಯನ ಮುಖಕ್ಕೆ ಹೊಡೆದಂಗಿರಬೇಕು, ಈ ಥರ ಇರಬೇಕು ಅಂತ ತಾಂಡವ್ ಹೆಮ್ಮೆಯಿಂದ ಹೇಳ್ಕೊತಾ ಇರ್ತಾರೆ. ಈ ಕಡೆ ಕುಸುಮ ಮನೆ ಒಳಗಡೆ ಕೂತ್ಕೊಂಡು, ಭಾಗ್ಯನ ಲೈಫ್ ಕೊಟ್ಟಿಲ್ಲ, ಭಾಗ್ಯ ನಿನಗೆ ಲೈಫ್ ಕೊಟ್ಟಿರೋದು, ನೀನು ಅವಳಿಗೆ thanks ಹೇಳಬೇಕು ಅಂತ ಬಾಸ್ ವೈಫ್ ಹೇಳಿರೋದನ್ನೆಲ್ಲ ರೀಕಾಲ್ ಮಾಡ್ಕೊತಾ ಇರ್ತಾಳೆ ಕುಸುಮ. ಅದೇ ಟೈಮಲ್ಲಿ ಪೂಜಾ ಪೂಜಾ ಮನೆ ಒಳಗಡೆ ಬರ್ತಾಳೆ. ಪೂಜಾ ದೇವಿ ಬಂದ್ಯಾ, ಬಾ ಬಾ, ನಿಂಗೊಂದು ಒಳ್ಳೆ ಗುಡ್ ನ್ಯೂಸ್ ಇದೆ ಅಂತ ಸುಂದ್ರಿ ಹೇಳಿದಾಗ, ನನಗೆ ಗೊತ್ತಾಯಿತು ಬಾಬಾ ಶ್ರೇಷ್ಠ ಜಾಬ್ ಹೋಗಿರೋ ವಿಷಯ ನಂಗೆ ಗೊತ್ತಾಯಿತು ಅಂತ ಹೇಳಿದಾಗ, ಗೊತ್ತಾಯ್ತಾ ಸೆಲೆಬ್ರೇಷನ್ ಸೆಲೆಬ್ರೇಷನ್ ಮಾಡಬೇಕು ನಾವಿದಕ್ಕೆ ಸ್ವಂತ ಸುಂದ್ರಿ ಅಂತ ಸುಂದ್ರಿ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಧರ್ಮ ಅಲ್ಲ ಒಬ್ಬರು ಸೋತಾಗ ನಾವು ಈ ಆ ವಿಷಯಕ್ಕೆ ಖುಷಿ ಪಡೋದು ಬೇಕಾ ಅಂತ ಕೇಳಿದಾಗ, ಖುಷಿ ಪಡಬೇಕು ಮಾವ, ಯಾಕಂದರೆ ತಾಂಡವ್ ಮತ್ತು ಶ್ರೇಷ್ಠ ಸ್ವಲ್ಪ ಟಾರ್ಚರ್ ಕೊಟ್ಟಿಲ್ಲ, ಅಕ್ಕ ಅವಳು ಕೆಳಗಡೆ ಬಿದ್ದು ಅವಳ ಕಾಲ ಮೇಲೆ ಮಲ್ಕ್ ನಿಂತ್ಕೋಬೇಕು ಅಂತ ಎಷ್ಟೆಲ್ಲ ಆಸೆ ಪಟ್ಟಿದ್ರು, ಆಗ ಆಸೆ ಅವರಿಂದನೇ ಈಡೇರ್ತಿದೆ, ಮಾಡಿದ್ದುಣ್ಣೋ ಮಹಾರಾಯ ಅನ್ನೋ ಗಾದೆ ಕೇಳಿಲ್ವಾ ನೀವು ಹಾಗೆ ಬೇರೆಯವ್ರು ತೊಂದರೆ ಕೊಟ್ಟಾಗ ಲಾಸ್ಟ್ಗೆ ಅದು ನಮ್ಮ ಕಾಲಿಗೆ ಸುತ್ಕೊಳ್ಳುತ್ತೆ ಅನ್ನೋದಕ್ಕೆ ಈ ಭಾವ ಮತ್ತು ಶ್ರೇಷ್ಠನ ಉದಾಹರಣೆ ಅಂತ ಪೂಜಾ ಹೇಳ್ತಾ ಇರ್ತಾ. ಪೂಜಾ ದೇವಿನ ಕರೆಕ್ಟಾಗಿ ಹೇಳಿದೆ, ಅವರಿಬ್ಬರು ಸಾಕಾಗಿಲ್ಲ ಅಂತ ಆ ಕನ್ನಿಕಾ ಕುನ್ನಿಕಾ ಇವಳು ಬೇರೆ ನಮ್ಮ ಭಾಗ್ಯನ ಹಿಂದೆ ಬಿದ್ದಿದ್ದಾಳೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಪೂಜಾ ಕರೆಕ್ಟಾಗಿ ಹೇಳಿದೆ ಸುಂದ್ರಿ, ಅವರಿಬ್ಬರು ಸೋತಿರೋ ಖುಷಿಗೆ ನಾನು ಮಾತ್ರ ಇವತ್ತು ಸ್ವೀಟ್ ಮಾಡಿಕೊಂಡು ತಿಂತೀನಿ ಅಂತ ಪೂಜಾ ಹೇಳಿದಾಗ ಕೇಳಿಸ್ಕೊಂಡು ಅವ್ರು ಬಂದು ಪೂಜಾ ನೋವಲ್ಲಿದ್ದಾಗ ಅದನ್ನು ನೋಡಿ ಖುಷಿ ಪಡಬಾರ್ದು ಅಂತ ಹೇಳಿದಾಗ, ಅಕ್ಕ ನೀನು ಏನೇ ಹೇಳಿದ್ರು ಸರಿ, ಆವತ್ತು ನೀನು ಕೆಳಗಡೆ ಬಿದ್ದಾಗ ಅವರಿಬ್ಬರು ಎಷ್ಟು ಸೆಲೆಬ್ರೇಷನ್ ಮಾಡಿಕೊಂಡ್ರು, ಈಗ ನಮ್ಮ ಟರ್ನ್ ಅಂತ ಪೂಜಾ ಹೇಳಿದಾಗ ಪೂಜಾ ಅಂತ ಭಾಗ್ಯ ಹೇಳಕ್ಕೆ ಬರುವಾಗ ಗೊತ್ತಕ್ಕ ಅವ್ರು ಮಾಡ ಮಾಡ್ತಾರೆ ಅಂತ ನಾವು ಅದೇ ಥರ ಮಾಡಬಾರ್ದು ಅಂತ ಹೇಳ್ತಾ ಇದೆಯಾ ಅಲ್ವಾ, ನಾವು ಮಾಡಿಲ್ಲ ಅಂದ್ರೂ ಕರ್ಮ ಕರ್ಮ ಅನ್ನೋದು ಒಂದು ವಿದ್ಯೆ ಇರುತ್ತಲ್ವಾ ಅಕ್ಕ, ಅದು ಅವರಿಗೆ ರಿಟರ್ನ್ ಬಂದಿದೆ ಅಷ್ಟೇ ಅಂತ ಪೂಜಾ ಹೇಳ್ತಾಳೆ. ನಾನು ಕೇಳಿಸ್ಕೊಂಡು ಸರಿ ಆಯಿತು ನಿನ್ನ ರೂಟಲ್ಲೇ ಬರ್ತೀನಿ, ಅವ್ರನ್ನ ನಾನು ಸೋತಾಗ ಸೆಲೆಬ್ರೇಷನ್ ಮಾಡಿದ್ರು ಅಂತ ನಾವು ಅದನ್ನೇ ಮಾಡಿದ್ರೆ ನಮಗೂ ಅದೇ ರೀತಿ ಆಗಲ್ವಾ, ನಮಗೂ ಅವ್ರಿಗೂ ಮತ್ತು ಏನು ವ್ಯತ್ಯಾಸ ಇರುತ್ತೆ ಅಂತ ಹೇಳಿ ಪೂಜಾ ಭಾಗ್ಯ ಹೇಳ್ತಾಳೆ. ಈ ಕಡೆ ತಾಂಡವ್ ಲ್ಯಾಪ್ಟಾಪಲ್ಲಿ ಜಾಬ್ಗೋಸ್ಕರ ಸರ್ಚ್ ಮಾಡ್ತಾ ಇರ್ತಾನೆ. ಆಗ ಶ್ರೇಷ್ಠ ಅಲ್ಲಿಗೆ ಬಂದ್ಬಿಟ್ಟು, ಏ ತಾಂಡವ್ ಇಷ್ಟೊತ್ತಲ್ಲಿ ಏನು ಮಾಡ್ತಿದ್ಯಾ ಅಂತ ಹೇಳಿದಾಗ, ಅದೇ ಹೇಳಿದ್ನಲ್ಲ ಆವಾಗ ತುಂಬ ಜಾಬ್ ಆಫರ್ಸ್ ಇತ್ತು ಬಂದಿತ್ತು, ಅದನ್ನೆಲ್ಲ ಸ್ವಲ್ಪ ಶಾರ್ಟ್ ಲಿಸ್ಟ್ ಮಾಡಿಕೊಂಡು ಅಲ್ಲಿಗೆ ರಿಪ್ಲೈ ಕೊಡ್ತಿದ್ದೆ ಅಂತ ಹೇಳ್ತಿರುವಾಗ ತಾಂಡವ್ ಫೋನ್ ರಿಂಗ್ ಆಗುತ್ತೆ. ಹಲೋ ಹೇಳಿ ಅಂತ ಹೇಳಿದಾಗ, ಅದೇ ಸರ್ ನಾನು ಮೊನ್ನೆ ನಿಮಗೆ ಕಂಪ್ನಿನಲ್ಲಿ ಮ್ಯಾನೇಜರ್ ಜಾಬ್ ಖಾಲಿ ಇದೆ ಅಂತ ಹೇಳಿ ಇಲ್ಲಿ ಕಳಿಸಿದ್ನಲ್ಲ ಅಂತ ಆ ವ್ಯಕ್ತಿ ಹೇಳಿದಾಗ, ಅದು ಚೆಕ್ ಮಾಡಿದೆ, ಅದು ನಿಮ್ಮದು ಎಮ್ ಎನ್ ಸಿ ಕಂಪ್ನಿ ಅಲ್ಲ ಅಲ್ಲ ಅಂತ ಹೇಳಿದಾಗ, sir M N C company ಅಲ್ಲ, ಆದರೂ ನಮ್ಮದು ದೊಡ್ಡ ಕಂಪ್ನಿ, ಈ ಕರ್ನಾಟಕದಲ್ಲಿ ಟೂ ಬ್ರಾಂಚಸ್ ಇದೆ ಅಂತ ಹೇಳಿದಾಗ, ಓನ್ಲಿ ಟೂ ಬ್ರಾಂಚಸ್ ಅಷ್ಟೇನಾ, ನೋ ನೋ ಇದೆಲ್ಲ ನಂಗೆ ಸೆಟ್ ಆಗಲ್ಲ, ನಾನು ಓನ್ಲಿ ಎಮ್ ಎನ್ ಸಿ ಜಾ ಕಂಪ್ನಿಗೆ ಜಾಬ್ ಹುಡುಕ್ತಾ ಇದ್ದೀನಿ ಅಷ್ಟೇ, I am sorry I am sorry ಅಂತ, not interested ಅಂತ ತಾಂಡವ್ ಫೋನ್ ಕಟ್ ಮಾಡಿದ್ರೆ ಕಡೆ ವ್ಯಕ್ತಿಗೆ ಶಾಕ್ ಆಗುತ್ತೆ. ಆ ಕಡೆ ಈ ಕಡೆ ಶ್ರೇಷ್ಠ ತಂಡ ತಾಂಡವ್ ಯಾಕೆ ಜಾಬ್ ಇಲ್ಲಿ ಬರಲ್ಲ ಅಂತ ಹೇಳಿದೆ ಅಂತ ಶ್ರೇಷ್ಠ ಕೇಳಿದಾಗ, ಇನ್ನೇನು ಶ್ರೇಷ್ಠ, ಆ ಕಂಪ್ನಿ ಎಲ್ಲ ನನಗೆ ವ್ಯಾಲ್ಯೂಗೆ ಸೂಟ್ ಆಗಲ್ಲ, ಅದೆಲ್ಲ ಓನ್ಲಿ ಟೂ ಬ್ರಾಂಚಸ್ ಅಂತೆ, ಎಮ್ ಎನ್ ಸಿನೂ ಅಲ್ಲ ಅಂತೆ, ನಾನು ಕೇಳಿರೋಷ್ಟು ಸ್ಯಾಲ್ರಿ ಅವ್ರ ಕೈಯಿಂದ ಕೊಡೋಕ್ಕೆ ಆಗಲ್ಲ, ಅದಕ್ಕೆ ನೋ ಅಂತ ಹೇಳಿಬಿಟ್ಟೆ ಅಂತ ತಾಂಡವ್ ಹೇಳಿದಾಗ ಸರಿ ಆಯಿತು ಅಂತ ಶ್ರೇಷ್ಠ ಹೇಳ್ತಾಳೆ. ನಂತರ ಲಾಸ್ಟ್ಗೆ ತಾಂಡವ್, ಎಸ್ ಶ್ರೇಷ್ಠ, ನಾನು ಇಷ್ಟ ಪ ಇಷ್ಟಪಡುವಂಥ ಎಮ್ ಎನ್ ಸಿ ಕಂಪ್ನಿಯಿಂದ ಒಂದು ಜಾಬ್ ಆಫರ್ ಬಂದಿತ್ತು, ನಾನು ಅದನ್ನು ನೋಡೇ ಇರಲಿಲ್ಲ, ತಡಿ ನಾನು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ತೀನಿ ಅಂತ ಎಮ್ ಎನ್ ಸಿ ಕಂಪ್ನಿಗೆ ಕಾಂಟ್ಯಾಕ್ಟ್ ಮಾಡ್ತಾನೆ ತಾಂಡವ್. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ರಲ್ಲಿ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. Thank you so much.